ನಮಸ್ಕಾರ. ಇದು ಬಂದು CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು. ನಾನು ನೋಡಿರೋದು ಇದು ನಾಲ್ಕನೇ ವಿಡಿಯೋ. ಆದರೆ ವ್ಯಕ್ತಿಗಳು ಚೇಂಜು, ಇವರಲ್ಲ ಅವರು. ನಾಲ್ಕು ವಿಡಿಯೋದಲ್ಲೂ ಇದೇ ಥರನೇ ನಡೆದಿದೆ. ಒಂದು ಪೇಪರ್ ಕೊಟ್ಟು ಅವರು ಅಡ್ರೆಸ್ ಕೇಳ್ತಾರೆ. ಅವರು ಅಡ್ರೆಸ್ ಓದ್ಬಿಟ್ಟು ರಿಟರ್ನ್ ಅವ್ರ ಪೇಪರ್ ಕೊಟ್ಟಿದ ತಕ್ಷಣ ಮತ್ತೆ ಅವ್ರು ಏನೇನು ಕೇಳ್ತಾರೋ ಎಲ್ಲ ಪರ್ಸು, ದುಡ್ಡು ಮತ್ತು ಮೊಬೈಲು ಎಲ್ಲ ಕೊಡಬೇಕು. ನಾನು ನಾಲ್ಕೈದು ವಿಡಿಯೋ ನೋಡಿದೆ. ನಾಲ್ಕೈದು ವಿಡಿಯೋದಲ್ಲೂ ಇದೇ ಥರನೇ ನಡೆದಿದೆ. ಅದು ಕ್ಯಾಮ್ರಾದಲ್ಲೇ ಅದು ವಿಡಿಯೋ ಆಗಿರೋದು. ದಯವಿಟ್ಟು ಯಾರಾದರೂ ಈ ಥರ ನಿಮಗೆ ಕೊಟ್ಟರೆ ಹುಷಾರಾಗಿರಿ. ಅದು ಒಂದು ಮೈಂಡ್ ಚೇಂಜ್ ಮಾಡೋ ಥರ ಆ ಪೇಪರು. ಅದ್ರಲ್ಲಿ ಏನು ಬರೆದಿರ್ತಾರೋ ಅದು ನಮಗೆ ಗೊತ್ತಿಲ್ಲ, ಮೈಂಡ್ ಚೇಂಜ್ ಆಗುತ್ತೆ. ಹುಷಾರಾಗಿರಿ. ಮತ್ತು ನಿಮ್ಮ ಹತ್ರ ಇರೋದೆಲ್ಲ ಕಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಎಚ್ಚರಿಕೆಯಲ್ಲಿ ನೀವಿದ್ದರೆ ತುಂಬ ಒಳ್ಳೆಯದು ನಿಮಗೆ.